ಸರ್, ನಿಮ್ಮ ವೈಫ್ ಹೆಸರು ಏನು ಎಂಬ ಒಬ್ಬ ರಿಪೋರ್ಟರ್ ಪ್ರಶ್ನೆಗೆ ರಿಪೋರ್ಟರ್ಗಳ ಹಿಂದೆ ನಿಂತಿದ್ದ ಸಿರಿಯನ್ನೇ ದೀರ್ಘವಾಗಿ ದಿಟ್ಟಿಸುತ್ತಾ, ಸಿರಿ ಸಾಮ್ರಾಟ್ ವಸಿಷ್ಠ ಎಂದು ಯಾವುದೇ ಮುಚ್ಚುಮರೆಯಿಲ್ಲದೆ ನಿಜವನ್ನೇ ಹೇಳಿದನು ಸಾಮ್ರಾಟ್. ಅವನ ಉತ್ತರದಿಂದ ಆಶ್ಚರ್ಯಚಕಿತಳಾಗಿ ನಿಂತು ಬಿಟ್ಟಳು ಸಿರಿ. ಅವಳು ಕನಸಿನಲ್ಲಿಯೂ ಅಂದುಕೊಂಡಿರದ ಸಂಗತಿ ಇದಾಗಿತ್ತು. ಸಾಮ್ರಾಟ್ನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದವಳ ಹೃದಯ ಬಡಿತ ನೂರರ ಗಡಿ ದಾಟಿತ್ತು. ಅವನು ತಾಳಿ ಕಟ್ಟಿದ ಮರುಕ್ಷಣವೇ ಅವನನ್ನು ಗಂಡ ಎಂದು ಒಪ್ಪಿಕೊಂಡಿದ್ದಳು ಸಿರಿ. ಆದರೆ ಅವನಿಗೆ ತನ್ನನ್ನು ಹೆಂಡತಿ ಎಂದು ಒಪ್ಪಿಕೊಳ್ಳಲು ಇಷ್ಟ ಇಲ್ಲ ಅನ್ನೋದು ಗೊತ್ತಾದ ಕ್ಷಣದಿಂದ ಸುಮ್ಮನೆ ಆಗಿದ್ದಳು. ಅವಳ ಹೃದಯದ ಎಲ್ಲೋ ಒಂದು ಮೂಲೆಯಲ್ಲಿ ಈ ಒಂದು ವರ್ಷದ ಕಾಂಟ್ರಾಕ್ಟ್ ಮುಗಿಯುವುದರ ಒಳಗೆ ತನ್ನನ್ನು ಹೆಂಡತಿ ಎಂದು ಒಪ್ಪಿಕೊಳ್ಳುತ್ತಾನೆ ಎನ್ನುವ ನಿರೀಕ್ಷೆ ಇದ್ದೇ ಇತ್ತು. ಅವಳ ಈ ನಿರೀಕ್ಷೆ ಎನ್ನುವ ಮಹಾಗೋಪುರ ಹತ್ತಲು ಇದು ಮೊದಲನೆಯ ಮೆಟ್ಟಿಲು ಅನ್ನಿಸಿತು ಸಿರಿಗೆ. ನಂತರ, ಸರ್, ಹಾಗಿದ್ರೆ ಸಿರಿ ಮ್ಯಾಮ್ ನೋಡೋಕೆ ಹೇಗಿದ್ದಾರೆ, ನಮಗೆಲ್ಲ ಯಾವಾಗ ಇಂಟ್ರೊಡ್ಯೂಸ್ ಮಾಡಿಕೊಡುತ್ತೀರಾ ಎಂದು ಒಬ್ಬ ಹೇಳಿದರೆ, ಸರ್, ಅವರು ನೋಡೋಕೆ ತುಂಬ ಬ್ಯೂಟಿಫುಲ್ ಆಗಿ ಇದ್ದಾರೆ ಅಲ್ವಾ ಎಂದು ಇನ್ನೊಬ್ಬ. ಸರ್, ಅವರು ಸ್ಟೇಟಸಲ್ಲೂ ನಿಮ್ಮಷ್ಟೇ ರಿಚ್ ಇದ್ದಾರೆ ಅನ್ನಿಸುತ್ತೆ ಅಲ್ವಾ ಎಂದು ಮಗದೊಬ್ಬ. ಸರ್, ನಿಮ್ಮದು ಲವ್ ಮ್ಯಾರೇಜಾ ಇಲ್ಲ ಅರೇಂಜ್ ಮ್ಯಾರೇಜಾ? ಮೇಡಮ್ನ ಇಷ್ಟು ಪ್ರೀತಿ ಮಾಡೋದ್ರಿಂದಲೇ ಹುಡುಗಿಯರನ್ನು ನೀವು ಹತ್ತಿರಕ್ಕೂ ಬಿಟ್ಟುಕೊಳ್ಳುವುದಿಲ್ಲ ನೀವು ಎಂದು ಅವನಿಗೆ ಉತ್ತರ ಕೊಡಲು ಸಹ ಅವಕಾಶ ಕೊಡದೆ ಒಂದೇ ಸಮ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಇವರ ಪ್ರಶ್ನೆಗಳಿಂದ ಸಾಮ್ರಾಟ್ಗೆ ಕಿರಿಕಿರಿಯಾಗುತ್ತಿದ್ದರೂ ಮುಖದ ಮೇಲೆ ತೋರುಗೊಡದೆ ಅವರ ಪ್ರಶ್ನೆಗಳನ್ನು ನಿಲ್ಲಿಸುವಂತೆ ತನ್ನ ಕೈ ಮೇಲೆ ಮಾಡುತ್ತಾನೆ. ಆಗ ಎಲ್ಲರೂ ಸುಮ್ಮನಾದಾಗ, ನೋಡಿ, ಅವರು ನನ್ನ ಹೆಂಡತಿ. ಅವರು ಹೇಗಿದ್ದರೂ ನನ್ನ ಕಣ್ಣಿಗೆ ಸುಂದರವಾಗೇ ಕಾಣುತ್ತಾರೆ. ಇನ್ನು ಆಸ್ತಿ ಅಂತಸ್ತಿನ ಬಗ್ಗೆ ಹೇಳುವುದಾದರೆ ಹೃದಯವಂತಿಕೆಯಲ್ಲಿ ಅವರು ನನಗಿಂತ ಹತ್ತು ಪಟ್ಟು ಶ್ರೀಮಂತರು. ಇನ್ನು ಅವರನ್ನು ನಿಮಗೆ ಪರಿಚಯ ಮಾಡಿಕೊಡೋಣ ಕೊಡದ ಕಾರಣ ಅವರಿಗೆ ಪಬ್ಲಿಸಿಟಿಯೆಲ್ಲ ಇಷ್ಟ ಆಗಲ್ಲ. ಯಾವಾಗಲೂ ಸಾಮಾನ್ಯ ಜನಗಳ ಹಾಗೆ ಇರಲು ಇಷ್ಟಪಡುತ್ತಾರೆ. ಸೊ ಅವರ ಪ್ರೈವಸಿಗೋಸ್ಕರ ನಿಮಗೆಲ್ಲ ಪರಿಚಯ ಮಾಡಿಸಿಲ್ಲ. ಮುಂದೆ ಯಾವಾಗಲಾದರೂ ಅವರಿಗೆ ನಿಮ್ಮ ಎದುರು ಬರಬೇಕು ಅನ್ನಿಸಿದರೆ ಅಂದು ಸ್ವತಃ ನಾನೇ ಪ್ರೆಸ್ ಮೀಟ್ ಅರೇಂಜ್ ಮಾಡಿ ಕರ್ನಾಟಕ ಜನತೆಗೆ ಪರಿಚಯ ಮಾಡಿಸಿಕೊಡುತ್ತೀನಿ ಎಂದವನು ಎಲ್ಲರನ್ನೂ ಒಮ್ಮೆ ಗಂಭೀರವಾಗಿ ದಿಟ್ಟಿಸಿ, ನಿಮ್ಮ ಅಷ್ಟೂ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಎಂದುಕೊಳ್ಳುತ್ತೀನಿ, thank you ಎಂದವನು ಮತ್ಯಾವ ಪ್ರಶ್ನೆಗಾಗಲಿ ಮಾತಿಗಾಗಲಿ ಅವಕಾಶ ಕೊಡದೆ ಮುಂದೆ ನಡೆದಿದ್ದ.
ಅವನು ತನ್ನ ಮದುವೆ ಸತ್ಯವನ್ನು ಒಪ್ಪಿಕೊಂಡ ಕಾರಣ ಏನೆಂದರೆ, ಈಗಾಗಲೇ ತನ್ನ ಮದುವೆ ವಿಷಯ ಎಲ್ಲೆಡೆ ಹರಡಿರುವುದರ ಜೊತೆ ಮದುವೆ ಫೋಟೋ ಸಹ ಲೀಕ್ ಆಗಿತ್ತು. ಅದನ್ನು ನೋಡಿದರೆ ಯಾರೋ ಎಡಿಟ್ ಮಾಡಿ ಹಾಕಿದ್ದಾರೆ ಅಂತ ಅನ್ನಿಸದಿದ್ದ ಕಾರಣ ತನ್ನ ಮದುವೆ ವಿಷಯವನ್ನು ಒಪ್ಪಿಕೊಂಡಿದ್ದ. ಮತ್ತೆ ಅದನ್ನು ಸುಳ್ಳು ಹೇಳಿ ಕಾಂಟ್ರವರ್ಸಿ ಮಾಡಿಕೊಂಡರೆ ಈಗ ಮಾಡುತ್ತಿರುವ ಮೂವಿಯ ಮೇಲೆ ಎಫೆಕ್ಟ್ ಆಗೋ ಸಾಧ್ಯತೆ ಇತ್ತು. ಇದೆಲ್ಲವನ್ನು ಯೋಚಿಸಿನೇ ಮೀಡಿಯಾ ಮುಂದೆ ಹಾಗೆ ಬಂದು ಹೇಳಿದ್ದ. ಅವನು ಹೇಳಿದ್ದೆಲ್ಲ ಸುಳ್ಳು ಎನ್ನುವುದು ಸಿರಿಗೆ ಗೊತ್ತಾದರೂ ಸಹ ಅವಳಿಗೆ ಬೇಸರವಾಗಲಿಲ್ಲ. ಕೊನೆ ಪಕ್ಷ ನನ್ನ ಹೆಸರಿನ ಮೂಲಕವಾದರೂ ತನ್ನನ್ನು ಹೆಂಡತಿ ಎಂದು ಒಪ್ಪಿಕೊಂಡರಲ್ಲ ಎನ್ನುವ ಖುಷಿ ಇತ್ತು ಅವಳಿಗೆ. ಈ ವಿಷಯ ನ್ಯೂಸಲ್ಲಿ ಪ್ರ ಪ್ರಚಾರವಾದಾಗ ತನ್ನ ಅಪ್ಪ ಏನಾದರೂ ನೋಡಿದರೆ ಅವರ ಮನಸ್ಸಿಗೂ ಸ್ವಲ್ಪ ಸಮಾಧಾನವಾಗುತ್ತದೆ ಎಂದುಕೊಂಡಳು. ಅಂದು ಸಿರಿ ಮನೆಗೆ ಬರುವಷ್ಟರಲ್ಲಿ ಅದಾಗಲೇ ಸಾಮ್ರಾಟ್ ಮನೆಯಲ್ಲಿ ಇದ್ದ. ರೂಮಿಗೆ ಬಂದು ನೋಡಿದ ಸಿರಿಗೆ ಅವನು ಯಾವುದೋ ಫೋನ್ ಕಾಲ್ನಲ್ಲಿ ಬ್ಯುಸಿ ಇದ್ದಿದ್ದನ್ನು ನೋಡಿ ಫ್ರೆಶ್ ಆಗಲು ಬಾತ್ರೂಮ್ ಹೊಕ್ಕಳು. ಮದುವೆ ಆದ ಮಾರನೇ ದಿನದಿಂದಲೇ ತನ್ನ ವಸ್ತುಗಳನ್ನು ಮುಟ್ಟಬಾರದು ಎನ್ನುವ ಉದ್ದೇಶದಿಂದ ಅವಳಿಗೆ ಎಂದೇ ಸಪರೇಟ್ ಡ್ರೆಸ್ಸಿಂಗ್ ಟೇಬಲ್, ವಾರ್ಡ್ರೋಬ್ ಎಲ್ಲವನ್ನೂ ಅವಳಿಗೆ ಎಂದು ಅರೇಂಜ್ ಮಾಡಿದ್ದ ಸಾಮ್ರಾಟ್. ತನ್ನ ವಾರ್ಡ್ರೋಬಿಂದ ಹೋಮ್ವೇರ್ ಡ್ರೆಸ್ ತೆಗೆದುಕೊಂಡು ಡ್ರೆಸ್ ಚೇಂಜ್ ಮಾಡಿ ಬರೋ ಅಷ್ಟರಲ್ಲಿ ಅವನು ಫೋನ್ನಲ್ಲಿ ಮಾತನಾಡಿ ಮುಗಿಸಿದ್ದ. ಅವನ ಬಳಿ ಬಂದ ಸಿರಿ, ಸಾಮ್ರಾಟ್ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಎಂದಳು. ಹ್ಞೂ ಹೇಳು ಎಂದನು ಬಿರುಸಾಗಿ. ಅವನ ಮುಖಭಾವ ಅವಳು ತನ್ನನ್ನು ಮಾತನಾಡಿಸಿದೇ ತಪ್ಪು ಎನ್ನುವಂತೆ ಇತ್ತು. ಆಗ ಸಿರಿ, ಅದು ನೀವು ಅವತ್ತು ಹೇಳಿದ್ರಿ ನಾವು ಮದುವೆ ಆಗಿರುವ ವಿಷಯ ಯಾರಿಗೂ ಗೊತ್ತಾಗಬಾರದು ಅಂತ. ಆದರೆ ಇವತ್ತು ನೋಡಿದರೆ ಮೀಡಿಯಾ ಮುಂದೆ ನೀವೇ ಎಂದು ರಾಗ ಎಳೆದಳು. ಅವಳ ಮಾತಿಗೆ ಕೆಂಗಣ್ಣು ಬೀರಿದ ಸಾಮ್ರಾಟ್, ಹೌದು ಹೇಳಿದ್ದೆ, ಆಗ ಸಮಯ ಸಂದರ್ಭ ಬೇರೆ ಇತ್ತು. ಆದರೆ ಈಗ ನಮ್ಮ ಮದುವೆ ವಿಷಯ ಬಗ್ಗೆ ಹೇಳುವುದು ಅನಿವಾರ್ಯ ಆಗಿತ್ತು, ಅದಕ್ಕೆ ಹೇಳಿದೆ. ಜೊತೆಗೆ ನನ್ನ ಬಗ್ಗೆ ಜನಗಳಿಗೆ ಒಳ್ಳೆಯ ಅಭಿಪ್ರಾಯ ಬರಲಿ ಅಂತ ನಿನ್ನ ಹೆಸರು ಹೇಳಿ ಸ್ವಲ್ಪ ಹೊಗಳಿ ಮಾತನಾಡಿದೆ ಅಷ್ಟೇ ಹೊರತು ನಿನ್ನನ್ನು ಹೆಂಡತಿ ಅಂತ ಒಪ್ಪಿಕೊಂಡು ಜೀವನ ಪೂರ್ತಿ ಜೊತೆಯಲ್ಲಿ ಇಟ್ಟುಕೊಳ್ಳೋ ಆಸೆಯಿಂದಲ್ಲ. ಕ್ಯಾಮರಾ ಮುಂದೆ ಆ್ಯಕ್ಟ್ ಮಾಡುವ ನನಗೆ ಮೀಡಿಯಾದವರ ಮುಂದೆ ಆ್ಯಕ್ಟ್ ಮಾಡಿ ಅವರನ್ನು ಮರುಳು ಮಾಡುವುದು ದೊಡ್ಡ ಕೆಲಸವೇ ಅಲ್ಲ ಎಂದು ಗತ್ತಿನಲ್ಲಿ ಹೇಳಿದವನು, ಆ್ಯಂಡ್ ಒನ್ ಮೋರ್ ಥಿಂಗ್, ಇಷ್ಟಕ್ಕೆ ನನ್ನ ಬಗ್ಗೆ ಇಲ್ಲ ಸಲ್ಲದ ಭಾವನೆಗಳನ್ನು ಬೆಳೆಸಿಕೊಡಬೇಡ. ಮುಂದೆ ನಾವು ಬೇರೆ ಆದಾಗ ನಿನಗೆ ಕಷ್ಟ ಆಗೋದು. ಸೊ ಇಲ್ಲಿ ಇರುವಷ್ಟು ದಿನ ನನಗೂ ನಿನಗೂ ಪರಿಚಯವೇ ಇಲ್ಲ ಎನ್ನುವ ಹಾಗೆ ಸ್ಟ್ರೇಂಜರ್ಸ್ ಥರ ಇದ್ದರೆ ನಿನಗೇ ಒಳ್ಳೆಯದು ಎಂದು ಹೇಳಿ ರೂಮ್ನಿಂದ ಹೊರಗೆ ಹೋದನು. ಅವನು ಹೇಳಿದ ಮಾತುಗಳನ್ನೇ ನೆನೆಯುತ್ತಾ ಅವನು ಹೋದತ್ತಲೇ ನೋಡುತ್ತಾ ಉಳಿದು ಬಿಟ್ಟಳು. ಸಿರಿಯ ಮನಸ್ಸು ಮುದುಡಿತು. ಆಗಷ್ಟೇ ಮೂಡುತ್ತಿದ್ದ ಆಸೆಯ ಗೋಪುರ ನೆಲ ಕಚ್ಚಿತ್ತು.
ರಾತ್ರಿ ಒಂಬತ್ತರ ಸಮಯ. ಸಾಮ್ರಾಟ್ ಹಾಗೂ ಸಿರಿ ಇಬ್ಬರೂ ಊಟ ಮಾಡುತ್ತಿದ್ದರು. ಅಷ್ಟರಲ್ಲಿ ಸಿರಿಯ ಫೋನ್ ರಿಂಗ್ ಆಗಿತ್ತು. ಸ್ಕ್ರೀನ್ ಮೇಲೆ ಸುದಿ ಎಂದು ಇದ್ದ ಹೆಸರನ್ನು ನೋಡಿ, ಇಷ್ಟೊತ್ತಲ್ಲಿ ಇವನು ಯಾಕೆ ಕಾಲ್ ಮಾಡ್ತಾ ಇದ್ದಾನೆ ಎಂದುಕೊಂಡವಳು ಕಾಲ್ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಂಡಳು. ಸಿರಿ, ಏನು ಮಾಡ್ತಾ ಇದ್ದೀಯಾ ಕೇಳಿದ ಸುದೀಪ್. ಊಟ ಮಾಡ್ತಾ ಇದ್ದೀನಿ, ಯಾಕೆ ಕೇಳಿದಳು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದನ್ನು ನೋಡಿ. ಹೌದಾ, ಸರಿ, ಊಟ ಆದ ಮೇಲೆ ಬೇಗ ನಾನು ಕಳಿಸೋ ಲೊಕೇಶನ್ ಹತ್ತಿರ ಬಾ ಎಂದನು. ಏನಿಷ್ಟೊತ್ತಲ್ಲಿ, ನಿನಗೇನು ತಲೆ ಕೆಟ್ಟಿಲ್ಲ ತಾನೆ ರೇಗಿದಳು ಗೆಳೆಯನ ಮೇಲೆ. ಅವಳು ಯಾರಿಗೋ ಫೋನ್ನಲ್ಲಿ ರೇಗುತ್ತಿರುವುದನ್ನು ಪಕ್ಕದಲ್ಲೇ ಕುಳಿತು ಊಟ ಮಾಡುತ್ತಿದ್ದ ಸಾಮ್ರಾಟ್ ಗಮನಿಸುತ್ತಿದ್ದ. ಅವಳ ರೇಗುವಿಕೆಯನ್ನು ಕೇಳಿ, ನಾನು ಅಂದುಕೊಂಡಷ್ಟು ಸಾಧು ಅಲ್ಲ ಇವಳು, ಜೋರಿದ್ದಾಳೆ, ಆದರೆ ನನ್ನ ಎದುರು ಹೆದರಿಗಳ ಹಾಗೆ ನಾಟಕ ಮಾಡುತ್ತಾಳೆ. ಯಾರ ಹತ್ತಿರ ಹೇಗೆ ಇದ್ದರೆ ತಮ್ಮ ಕೆಲಸ ಆಗುತ್ತೆ ಅಂತ ಈ ಹುಡುಗಿಯರಿಗೆ ಹೊಸದಾಗಿ ಹೇಳಿಕೊಡಬೇಕಾಗಿಲ್ಲ ಎಂದು ಮನಸ್ಸಲ್ಲೇ ಗೊಣಗಿಕೊಂಡು ಊಟ ಮಾಡತೊಡಗಿದನು ಸಾಮ್ರಾಟ್. ನಮಗೆ ಕೊಟ್ಟಿರೋ ಕೆಲಸ ಆಗಬೇಕು ಅಂದರೆ ಟೈಮ್ನೆಲ್ಲ ನೋಡೋಕೆ ಆಗಲ್ಲ ಸಿರಿ ಎಂದವನು, ನಿನ್ನ ಫೋನ್ಗೆ ಲೊಕೇಶನ್ ಶೇರ್ ಮಾಡಿದ್ದೀನಿ ನೋಡು ಎಂದನು. ಅವನು ಕಳು ಕಳುಹಿಸಿದ್ದ ಲೊಕೇಶನ್ ತೆರೆದು ನೋಡಿದವಳಿಗೆ ಸಿಂಹಾದ್ರಿ ವಿಲ್ಲಾದ ಅಡ್ರೆಸ್ ನೋಡಿ ಗೊಂದಲವಾಯಿತು. ಈ ಲೊಕೇಶನ್ನಲ್ಲಿ ಏನು ಮಾಡ್ತಾ ಇದ್ದಾನೆ ಇವನು ಎಂದುಕೊಂಡವಳು ಪುನಃ ಅವನಿಗೆ ಕಾಲ್ ಮಾಡಿದಳು. ಇಲ್ಲಿ ಏನು ಮಾಡ್ತಾ ಇದ್ದೀಯಾ ನೀನು ಕೇಳಿದಳು ಅದೇ ಗೊಂದಲದಲ್ಲಿ. ಇವತ್ತು ಸಾಮ್ರಾಟ್ ಅವರ ವೈಫ್ ಯಾರು ಅಂತ ಕಂಡು ಹಿಡಿಯಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನೀನು ಬೇಗ ಬಾ, ಯಾರಿಗೂ ಗೊತ್ತಾಗದ ಹಾಗೆ ಸ್ವಲ್ಪ ಕತ್ತಲಾದ ಮೇಲೆ ಅವರ ಮನೆಗೆ ನುಗ್ಗೋಣ ಎಂದನು ಸುದೀಪ್. ಅವನ ಮಾತು ಕೇಳಿದ ಸಿರಿಗೆ ತಿನ್ನುತ್ತಿದ್ದ ಅನ್ನ ನೆತ್ತಿಗೇರಿತು. ತಕ್ಷಣ ಕೆಮ್ಮೋಕೆ ಶುರು ಮಾಡಿದಳು. ಅವಳು ಕೆಮ್ಮುತ್ತಿದ್ದನ್ನು ನೋಡಿ ಪಕ್ಕದಲ್ಲೇ ಇದ್ದ ನೀರನ್ನು ತೆಗೆದು ಕೊಡೋ ಅಷ್ಟು ಒಳ್ಳೆ ಮನಸ್ಸು ಸಾಮ್ರಾಟ್ದು ಆಗಿರದ ಕಾರಣ ಅವಳನ್ನೇ ಕೋಪದಲ್ಲಿ ನೋಡುತ್ತಾನೆ. ಶಾಕ್ನಲ್ಲೇ ಕೆಮ್ಮಿದ್ದರಿಂದ ಅನ್ನದ ಅಗಳು ತಟ್ಟೆಯ ಸುತ್ತಲೂ ಹರಡಿದ್ದರಿಂದ ಅವನಿಗೆ ಕೋಪ ಬಂದಿತ್ತು. ಹೇ ಇಡಿಯಟ್, ನೀಟಾಗಿ ಊಟ ಮಾಡೋಕೆ ಬರಲ್ವಾ ನಿನಗೆ ಎಂದು ರೇಗಿದನು. ಕೆಮ್ಮುತ್ತಿದ್ದವಳು ಸ್ವಲ್ಪ ನೀರು ಕುಡಿದು ಸುಧಾರಿಸಿಕೊಂಡ ನಂತರ ಅವನ ಕಡೆ ತಿರುಗಿ I am sorry ಎಂದವಳು ಊಟದಿಂದ ಅರ್ಧಕ್ಕೆ ಎದ್ದವಳು ಕೈ ತೊಳೆದುಕೊಂಡು ರೂಮಿನತ್ತ ಬಂದಳು. ಸು ಸುದೀಪ್ ಇನ್ನೂ ಲೈನ್ನಲ್ಲೇ ಇದ್ದ ಕಾರಣ, ಸಿರಿ, ಯಾರದು, ಯಾರೋ ಗಂಡಸರ ಧ್ವನಿಯ ಹಾಗೆ ಇತ್ತು ಎಂದು ಕೇಳಿದ. ಸಾಮ್ರಾಟ್ ಸಿರಿಗೆ ಬೈದಿದ್ದು ಫೋನ್ ಕಾಲ್ನಲ್ಲಿ ಇದ್ದ ಸುದೀಪ್ಗೂ ಸಹ ಕೇಳಿಸಿತ್ತು. ಆಗ ತಡವರಿಸಿದ ಸಿರಿ, ಅದು ಅಪ್ಪ ಕಾಲ್ ಮಾಡಿದ್ರು ಎಂದಳು ಗಾಬರಿಯಲ್ಲಿ. ತಾನು ಸಾಮ್ರಾಟ್ ಮದುವೆ ಆಗಿರುವ ವಿಷಯ ಅವನಿಗೆ ಗೊತ್ತಿರದ ಕಾರಣ ಈಗ ಸುಳ್ಳು ಹೇಳೋದು ಅವಶ್ಯಕವಾಗಿತ್ತು. ಹ್ಞೂ ಸರಿ, ನಾನು ಕಾಯ್ತಾ ಇದ್ದೀನಿ, ಬೇಗ ಅಂಕಲ್ ಹತ್ತಿರ ಏನೋ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿ ಆದಷ್ಟು ಬೇಗ ಬಾ, ಅಷ್ಟರಲ್ಲಿ ನಾನು ಮನೆಯ ಸುತ್ತಲೂ ನೋಡುತ್ತಿರುತ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ಸಿರಿ ಇನ್ನೂ ಜಯಪ್ರಕಾಶ್ ಮನೆಯಲ್ಲಿಯೇ ಇರೋದು ಎಂದುಕೊಂಡಿದ್ದ ಕಾರಣ ಸುದೀಪ್ ಹಾಗೆ ಹೇಳಿದನು.
ಈಗ ಒಂದು ಹೊಸ ತಲೆನೋವು ಶುರುವಾಗಿತ್ತು ಸಿರಿಗೆ. ಛೇ, ಇವನೇನು ಸಿಂಹಾದ್ರಿ ವಿಲ್ಲಾಗೆ ಬಂದು ಬಿಟ್ಟಿದ್ದಾನಲ್ಲ, ನಾನು ಇಲ್ಲಿಯೇ ಇರೋದು ಅಂತ ಗೊತ್ತಾದರೆ ಮುಗಿದೇ ಹೋಯ್ತು ನನ್ನ ಕತೆ. ನಾನೇ ಸಾಮ್ರಾಟ್ ವೈಫ್ ಅನ್ನೋದು ಈಸಿಯಾಗಿ ಗೊತ್ತಾಗಿ ಬಿಡುತ್ತೆ ಎಂದು ರೂಮಿನ ಸುತ್ತಲೂ ಟೆನ್ಷನ್ನಲ್ಲಿ ಓಡಾಡೋಕೆ ಶುರು ಮಾಡಿದಳು. ಇಲ್ಲ, ನಾನು ಹೇಗಾದರೂ ಮಾಡಿ ಅವನನ್ನು ಇಲ್ಲಿಂದ ಕಳಿಸಲೇಬೇಕು. ಈ ಥರ ಒಬ್ಬ ರಿಪೋರ್ಟರ್ ಮನೆಯೊಳಗೆ ನುಗ್ಗಿದ್ದಾನೆ ಅನ್ನೋದೇನಾದರೂ ಸಾಮ್ರಾಟ್ಗೆ ಗೊತ್ತಾಯಿತು ಅಂದರೆ ಆ ಬಾಡಿಗಾರ್ಡ್ಗೆ ಆದ ಗತಿನೇ ಇವನಿಗೂ ಆಗೋದು ಎಂದು ಯೋಚಿಸಿದ ಸಿರಿ ಪುನಃ ಸುದೀಪ್ಗೆ ಕಾಲ್ ಮಾಡಿದಳು. ಸುಧಿ, ನಾನು ಹೇಳೋದನ್ನು ಕೇಳು. ಸೂಪರ್ ಸ್ಟಾರ್ ಸಾಮ್ರಾಟ್ ಮನೆಗೆ ಹೋಗೋದು ಅಂದರೆ ನೀನು ತಿಳಿದುಕೊಂಡಿರೋ ಅಷ್ಟು ಈಸಿಯಲ್ಲ. ಏನಾದರೂ ಸಿಕ್ಕಿಬಿದ್ದರೆ ನಾಳೆ ಹೆಡ್ಲೈನ್ಸ್ನಲ್ಲಿ ನಮ್ಮ ಹೆಸರೇ ಇರುತ್ತೆ. ಸೊ ಪ್ಲೀಸ್ ನನ್ನ ಮಾತು ಕೇಳು, ಈ ಕೆಲಸ ತುಂಬ ರಿಸ್ಕ್ ಇದೆ, ವಾಪಸ್ ಮನೆಗೆ ಹೋಗು ಎಂದು ಅವನನ್ನು ವಾಪಸ್ ಕಳಿಸಲು ನೋಡುತ್ತಾಳೆ. ನೋಡು ಸಿರಿ, ಏನಾದರೂ ಸಾಧನೆ ಮಾಡಬೇಕು ಅಂದರೆ ರಿಸ್ಕ್ ತೆಗೆದುಕೊಳ್ಳಲೇಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡೋ ಮಾತೇ ಇಲ್ಲ. ಇನ್ನು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ, ನೀನು ಬಂದರೆ ಬಾ, ಇಲ್ಲದಿದ್ದರೆ ನಾನೊಬ್ಬನೇ ಒಳಗೆ ಹೋಗ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದವನ ಮಾತು ದೃಢವಾಗಿತ್ತು. ಅವನ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತು ಕೂತಳು ಸಿರಿ. ಮುಂದೆ ಏನು ಮಾಡೋದು ಅನ್ನೋದೇ ಅವಳಿಗೆ ತಿಳಿಯುತ್ತಿರಲಿಲ್ಲ.